ಒಂಜಕ್ಕ ನೆಕ್ಲೆಸು ಚಂದದ ನೋಡು, ಎಲ್ಲಿ ಮಾಡಿಸಿ, ಯಾವಾಗ ಮಾಡಿಸಿ?
ಅಯ್ಯ, ಇದು ನಿಮ್ಮ ಮಾಮ ಮಾಡಿಸ್ಕೊಟ್ಟಾರ ನೋಡು. ಹ್ಞೂ, ಹೋದ ಬರೀ ಅಕ್ಷಯ ತೃತೀಯ ಇತ್ತಲ್ಲ, ಆವಾಗ ತೊಗೊಂಡಿದ್ರು. ಬ್ಯಾಡ ಬ್ಯಾಡ ಅಂದ ಅಂದ್ರೂ ತೊಗೊಂಡ್ರು. ಹ್ಞೂ, ಅಲ್ಲ ಊರಾಗ ತೊಗೊಂಡಿದ್ದು ನೋಡು. ಹ್ಞೂ, ನನಗಿಂತ ಜಲ್ಜಾಕ ನೋಡು ಎಷ್ಟು ಭಾರಿ ಅದ. ಹಾಂ, ಎಷ್ಟು ದೊಡ್ಡದು ಮಾಡಿಸ್ಬಿಟ್ಟಾಳ ಒಮ್ಮೆ.
ಏ ಹೌದಲ್ಲ ಜಲ್ಜಕ್ಕ, ಎಂತ ನೆಕ್ಲೆಸರ್ ಹಾಕೊಂಡ್ಬಿಟ್ಟಿಯಲ್ಲ. ಹಾಂ, ಹುಡುಗರು ಹುಡುಗಿನ ಮನೆಯವರು ನೋಡಿ ಮತ್ತೆ ಗಾಬ್ರಿ ಆಗಂಗಾರ. ಅಯ್ಯ ಬಿಡು, ಅಲ್ಲೇನು ಗಾಬ್ರಿ ಆಗ್ತಾರ ಅವರು, ಊರಾಗ ಗಾಬ್ರಿ ಆಗ್ತಾರ. ನಮ್ಮಲ್ಲಿ ಇದ್ದು ಹಾಕೊಂಡು ಹೋಗೋದು, ಅದ್ರಾಗೇನದ. ಮತ್ತೆ ನೀನು ಒಂದು ಸರಾಗಿರ ಹಾಕೋಬೇಕಿಲ್ಲ, ಹಂಗ ಇದೆಯಲ್ಲ. ಬಿಡುವ, ನಂಗೆ ನಾವೇನು ಇಷ್ಟ ಇಲ್ಲ ಸರಾಗಿರ ಹಾಕೊಳ್ಳೋದು, ಅದಕ್ಕೆ ನಾ ಸೀರೆ ಗೀರೆ ಉಟ್ಕೊಳ್ಳೋಂಗಿಲ್ಲ, ಚುಡಿದಾರ ಹಾಕೊಂಡಿರ್ತೀನಿ. ಹ್ಞೂ ಅಲ್ಲ ಹೌದಾರೆ, ಇಲ್ಲಿ ನಿಂತು ಮಾತು ಹೇಳತ್ತೀರಿ, ಎಲ್ಲಿ ಇನ್ನೂ ಹಳೆಂದ್ರು ಮೊಮ್ಮಕ್ಕಳು ಯಾರು ಬರಲೇ ಇಲ್ಲ. ಮುಂಜಾನೆ ನಾಷ್ಟ ಟೈಮಿಗೆ ಬರ್ತಾರಂದ್ರಿ, ಮತ್ತು ನಾಷ್ಟ ಎಲ್ಲ ಮಾಡಿಟ್ಟಿರಿ, ಇನ್ನೂ ಬಂದೇ ಇಲ್ಲಲ್ಲ. ಯಾವಾಗ ಬರ್ತಾರೆ? ಒಂದಿಟ್ಟು ಫೋನಲ್ಲಿ ಹಚ್ಚಿ ಕೇಳ್ರಲ್ಲ. ಅಯ್ಯ, ಯಾಕೆ ನಗಾಕತ್ತೀರಿ? ನಾ ಏನು ಹೇಳಿನಂತದು ನಗಂತದು? ಅಲ್ಲ, ಇನ್ನೂ ಬಂದಿಲ್ಲ ಹಳೆಂದ್ರು ಚಿಕ್ಕೋಳು, ಅದಕ್ಕೆ ಒಂದಿಟ್ಟು ಫೋನ್ ಮಾಡಿ ಕೇಳ್ರಿ ತಂದ. ಅದ್ರಾಗ ಏನದ ನಗದು?
ಅಲ್ಬೇವ, ನೀ ಯಾಕೆ ಹೇಳಕತ್ತಿ, ಯಾಕೆ ಇಂಥ ಪರಿ ಹಳೆ ಕೇಳಕತ್ತಿ ಅಂತ ನಂಗೂ ಗೊತ್ತಲ್ಲ ಬಿಡು. ಅಲ್ಲ, ಹೆಣ್ಣು ನೋಡಕ್ಕೆ ಹೋಗೋದದ ತಡ ಆಗ್ಬಾರ್ದು ಅಂತ ಹೇಳಿ ಕೇಳಕತ್ತಿ ಹೌದಿಲ್ಲಿ? ಅಲ್ಲ, ಮಗಗೆ ಹೆಣ್ಣು ನೋಡಕ್ಕೆ ಎಷ್ಟು ಅರ್ಜೆಂಟ್ ಅದ ನೋಡಿ ನಿನಗೆ. ಏನು ಹೊಸ್ದಾಗಿ ಹೊಂಟಿಯ ಇವತ್ತು ಹೆಣ್ಣು ನೋಡಕ್ಕೆ?
ಏ ಹಂಗೇನಿಲ್ವಾ, ನಾನು ಪಾರ್ಗಳು ಬಂದಿಲ್ಲಲ್ಲ, ಒಂದಿಟ್ಟು ಬಂದ್ರೆ ಆಟ ಆಡೋದು ಆತಿತ್ತು, ಅವ್ರ ಜೋಡಿ ಒಂದಿಟ್ಟು ಮಾತುಕತೆ ಆತಿತ್ತು ಒಳಂದ್ರ ಜೋಡಿ ಅಂತ ಕೇಳಿದೆ. ಹ್ಞೂ, ಹೆಣ್ಣು ನೋಡೋಕೇನು ಈಗ ಹೊತ್ತೀವನು, ಇನ್ನ ಮಧ್ಯಾಹ್ನ ಮೇಲಲ್ಲ. ರಾಹುಕಾಲ ಹೋದ್ಮೇಲೆ ಬರ್ರಿ ತಂದಾಳಕಿ ಸುಧಾಮಣಿ, ಮಧ್ಯಾಹ್ನ ಮೇಲೆ ಹೋಗಂಬ್ರತ್ತ. ಹ್ಞೂ ಆತ ಆತ ಆತ್ ತಗೋ, ಹೋಗಮ್ ಹೋಗಮ್ ಅಂತ ಬರತ್ತಾರ ತಗೋ ನೀನು ಹಳೇಂದ್ರ. ಈಗ ಬಂದೇ ಬಿಟ್ರು ನೋಡು, ಬರಾಕತ್ತಾರ ಅನ್ನೋದ್ರಾಗ ಬಂದೇ ಬಿಟ್ರು ನೋಡು. ಬರ್ರಿ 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 ಹಳೇಂದ್ರ ಬರ್ರಿ, ಆರಾಮಿದ್ದೀರಿ ಎಲ್ಲರೂ? ಎಲ್ಲರೂ ಒಮ್ಮ ಬಂದ್ಬಿಟ್ರಲ್ಲ? ಹ್ಞೂ ರೀ, ಹಂಗೆ ಫೋನ್ ಮಾಡಿದ್ವಲ್ಲ, ಒಬ್ರಿಗೊಬ್ರು ಫೋನ್ ಮಾಡ್ಕೊಂಡಿದ್ವಿ, ಅದಕ್ಕೆ ಮೂವರು ಕೂಡಿ ಒಮ್ಮೆ ಬಂದೀವಿ ನೋಡ್ರಿ. ಮತ್ತೇನ್ರಿ ಅತ್ಯಾರ, ಆರಾಮಿಲ್ರಿ ಎಲ್ಲ? ಆರಾಮಿದ್ದೀನಿ ನೋಡ್ರಿ ಹೇಳಂದ್ರೆ, ಆರಾಮಿದ್ದೀನಿ ರೀ. ಅಂದಂಗೆ ಎಲ್ರಿ ಚಿಕ್ಕ ಕಾಣಲಾಗ್ಯವಲ್ರಿ? ಬರ್ಲಾತಾರ ಬರ್ಲಾತಾರ. ಹಾಂ, ಆಡ್ಕೋತ ಮಾಡ್ಕೋತ ಬರ್ಬೇಕಲ್ರಿ ಅವರು, ಅವರೇ ನಮ್ಮ ಮಾತು ಕೇಳ್ತಾರ್ರಿ. ಹೊಂಟಾರಲ್ಲ ಹೊಂಟಾರ್ರಿ. ಹಾಂ ಹಾಂ ಹಾಂ, ಆತು ಆತು ನಡ್ರಿ ಒಳಗೆ ನಡ್ರಿ. ಏಯ್ ಜಲ್ಜ ಹೊಂಜ ಕರ್ಕೊಂಡು ಹೋಗ್ರಿ ಅಳ್ಳರಿಗೆ, ಒಳಗೆ ಕರ್ಕೊಂಡು ಹೋಗಿ ಜರ ನಾಷ್ಟ ಕೊಡ್ರಿ. ನಾಷ್ಟ ಗಿಷ್ಟ ತಿಂದು ಕುಂದಿರ್ಲ ಒಂದು ಸ್ವಲ್ಪ. ಹಾಂ
ಹಾಂ, ಆತು ಮಮ್ಮಿ, ಆತು ಆತು, ಕೊಡ್ತೀವತ್ತ. ಬರ್ರಿ ಮಾಮ, ಬರ್ರಿ ಒಳಗೆ ಬರ್ರಿ.
ಎಲ್ರಿ ಎಲ್ಲಿ ಗುಂಡು ಕಾಣಲಾಗೇನಲ್ಲ? ಹ್ಞೂ, ಮತ್ತು ರಾಹುಕಾಲ ಮುಗ್ದದಂತ ಸುಧಾಮಣಿ ಫೋನ್ ಮಾಡಿದ್ಲು, ಬರ್ರಿ ಅಂತಂದಾಳ. ಹೊಂಡಮ್ರತ್ತ ಎಲ್ಲಿ ಗುಂಡು ಕಾಣಲಾಗ್ಯಾನ, ಚಿಕ್ಕೋಳು ಕಾಣಲಾಗ್ಯಾವಲ್ಲ, ಜಲ್ದಿ ಜಲ್ದಿ ಹೋಗಮತ್ರಿ.
ಏ, ನನಗೆ ಕೇಳಿದ್ರೆ ನನಗೇನು ಗೊತ್ತು, ನಿನ್ನ ಮಗ ಅಲ್ಲನು, ನಿನಗೆ ಗೊತ್ತಿರಬೇಕು ಎಲ್ಲ ಅಂತ ಹೇಳ್ಕೇಸಿಂದ. ಕರಿಯಲ್ಲ, ಕರಿ ಹೋಗಮ್ರತ್ತ.
ಅಯ್ಯ ಹೌದು ಹೌದು, ನನ್ನ ಮಗ ಅಟ್ಟಾನವ. ಹಾಂ ಗುಂಡು, ಏ ಅಪ್ಪ ಗುಂಡು ಜಲ್ದಿ ಬಾರಪ್ಪ. ಹಾಂ ತಡ ಆಕೈತಿ, ಮತ್ತು ರಾಹುಕಾಲ ಮುಗ್ದದ, ಜಲ್ದಿ ಬರ್ರಿ ಅಂತಂದಾಳ. ಹಾಂ ತಡ ಆಕೈತಿ, ಮತ್ತೆ ಸಂಜೆ ಆದ್ರೆ ಚಲೋ ಅನ್ಸಂಗಿಲ್ಲ ಹೆಣ್ಣು ನೋಡಕ್ ಹೋಗೋದು. ಹಾಂ ಬಂದ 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 ಮಮ್ಮಿ, ಬಂದ ನೋಡ್ಗ, ನಡೀರಿ ಹೋಗಮಂತ. ಅಂದಂಗ ಎಲ್ಲಿ ಹುಡುಗರು ಯಾರು ಕಾಣಲಾಗಿರಲ್ಲ? ಅಯ್ಯ ಹುಡುಗರು ತಗೊಂಡು ಏನು ಮಾಡ್ತೀರಿ ನಡ್ರಪ್ಪ, ಅವ್ರಿಗೆ ಹೇಳಿ ನಾ ಇಲ್ಲ ಮನೆಗೆ ಇರ್ರಿ ಅಂತ ಹೇಳಿನಿ, ಮನೆಗೆ ಇರ್ತಾರ ಅವರು, ನಾವು ಹೋಗಿ ಬರಮ್ರಿ. ಎಷ್ಟು ಮಂದಿ ಅಂತ ಹೋಗೋದು, ಅದೇನು ಸರಿ ಅನಿಸ್ತದನು? ಅವು ಪಾರ್ಗಳು ಬಂದು ಅಂದ್ರೆ ನಮಗೂ ಹುಡುಗಿ ಸರಿ ನೋಡಕ್ ಆಗಂಗಿಲ್ಲ. ಅದಕ್ಕೆ ನೋಡೋದಿರ್ತದ ಅದು ಕೈ ಕಾಲು ಕಣ್ಣ ಮೂಗ ಎಲ್ಲ ನೋಡ್ಬೇಕಿಲ್ಲ. ಸುಮ್ಮನೆ ಇವು ಬಂದು ಅಂದ್ರೆ ಮಮ್ಮಿ ಮಮ್ಮಿ ಅಂತ ಗಂಟು ಬೀಳ್ತಾರ, ನಮಗೇನು ನೋಡೋದಾಗಲ್ಲ ಮಾಡೋದಾಗಲ್ಲ. ಅದಕ್ಕೆ ಮನೆಗೆ ಇರ್ರಿ ಅಂತ ಹೇಳಿನಿ, ಮನೆಗೆ ಇರ್ತಾರವರೆಲ್ಲ.
ಏವಾ ಅದಕ್ಕೇನು ಆಕೈತು, ಹೋಗಿದ್ವಲ್ಲ, ನೋಡ್ತಿದ್ರಲ್ಲ ಅವರು.
ಅಯ್ಯ ನೋಡಕತ್ತಾರ ಬಿಡು, ನೋಡ್ತಾರೆ ಬಿಡು ಯಪ್ಪ. ಇನ್ನ ಮದ್ವೆಯಾರ ಫಿಕ್ಸ್ ಆಲಿ, ಹ್ಞೂ ಆಮೇಲೆ ನೋಡಿದ್ರೆ ಆಯ್ತು. ಹ್ಞೂ ನೀ ಮೊದ್ಲು ಒಪ್ಕೋ, ನೀವು ನಿನಗೆ ಒಪ್ಪಿಗೆ ಆಗ್ಬೇಕಲ್ಲ, ನಿನಗೆ ಒಪ್ಪಿಗೆ ಆದ್ರೆ ಎಲ್ಲರಿಗೂ ಆತದ. ನಡಿ ನೋಡಮಂತ ಆಮೇಲೆ.
ಏ ಪಿಂಕಿ, ಪಿಂಕಿ. ಏನ್ರಿ ಕಾಕು? ಈಗ ಪಿಂಕಿ ನಾವೆಲ್ಲರೂ ಹೋಲಾತೀವಿ, ನೋಡು ಮತ್ತ ಜರ ಮನಿ ಕಡೆ ಹುಷಾರ ಮತ್ತ ತಮ್ಮ ತಂಗಿ ಎಲ್ಲಾರ್ಗೂ ಕರ್ಕೊಂಡು ಆಟ ಆಡ್ರಿ. ಈಗ ತಿನ್ನಾಕ್ ಬೇಕಂದ್ರ ಅಲ್ಲಿ ಇಟ್ಟದ ತಗೊಂಡು ತಿನ್ರಿ, ನೀರದು ಕುಡೀರಿ, ಜಗಳ ಆಡ್ಬೇಡ್ರ. ಮತ್ತೆ ಏನಾರ ಹಂಗಿತ್ತಂದ್ರ ಫೋನ್ ಮಾಡಿ ನೋಡು. ಹಾ ಪಿಂಕಿ ಹುಷಾರ ಮನಿ ಕಡೆ, ನಾವಿನ್ ಹೋಗಂದಿ. ಏ ನಮ್ಮವ್ವ ನೀ ಏನವ ಹೋಗಂದಿ ಹೋಗಂದಿ ಅಂತ ಕೇಳ್ತಿ, ಹೋಗ್ ಬರ್ತೀವತ್ತ ಹೇಳು ಚಂದಾಗಿ. ಆತಾತು ಹೋಗ್ ಬರ್ತೀವ ಪಿಂಕಿ?
ಹ್ಞೂ ನಡೀರಿ ನಡೀರಿ, ಇಲ್ಲ ಟೈಮ್ ಮಾಡ್ಕೊ ತಿಂದಿರ್ಬೇಡ್ರಿ, ನಡ್ರಿ. ಏನು ಮೊದ್ಲು ಸುಧಾಮಣಿ ಮನೆಗೆ ಹೋಗ್ಬೇಕಾ ಅಂದ್ರೆ?
ಅಯ್ಯ ಏನು ಹೊಸ್ದಾಗಿ ಕೇಳತ್ತೀರೇನು? ಯಾರು ಹೆಣ್ಣು ನೋಡಕ್ ಹೋದ್ರ ಡೈರೆಕ್ಟ್ ಅವ್ರ ಮನೆಗೆ ಹೋಗ್ತಾರನು? ಬೇರೆಯವ್ರ ಮನೆಗೆ ಹೋಗಿ ಆಮೇಲೆ ಅವ್ರ ಮನೆಗೆ ಹೋಗ್ಬೇಕಲ್ಲನು. ಮೊದ್ಲು ಸುಧಾಮಣಿ ಮನೆಗೆ ಹೋಗೋದು, ಅಲ್ಲಿಂದ ಸುಧಾಮಣಿ ಏನಂದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ಕಾಳ, ಹೋಗಂಬರುತ್ತ. ಹಾಂ ಏವ ಜಲ್ಜ ಎಲ್ಲ ತೊಗೊಂಡಿಲ್ಲ? ಹೂವು ಹಣ್ಣು ಎಲ್ಲ ಇಟ್ಟಿದ್ನಲ್ಲ ಅಲ್ಲಿ ಬ್ಯಾಗ್ನಾಗ ಹಾಕಿ, ಬ್ಯಾಗ್ ತೊಗೊಂಡಿಲ್ಲ? ಅಯ್ಯ ಮಮ್ಮಿ ಮರ್ತಾ ಬಿಟ್ಟಿದ್ದೆ ನೋಡಿ ಗದ್ದಲ್ದಾಗ. ನೀವು ನಡೀರಿ ಮುಂದೆ ನಡೀರಿ, ನಾ ತೊಗೊಂಬರ್ತೀನಿ ಬ್ಯಾಗ್. ಹ್ಞೂ ಆತ ಆತ ಹೇಳುವ, ಜಲ್ದಿ ಬರ್ರಿ. ಹಾಂ ಸುಧಾಮಣಿ, ಸುಧಾಮಣಿ ಯಾರದು? ಬರ್ರಿ ಒಳಗೆ ಬರ್ರಿ. ಅಯ್ಯ ನಾನಾ ಇದನ್ನ ಒಳಗೆ ಹೊರಗೆ ಬರ್ತೇನು ಜರ. ಅಯ್ಯ ನೀವಿದಿರಿ ಬಂದ್ರಿ, ಬರ್ರಿ ಬರ್ರಿ, ಒಳಗೆ ಬರ್ರಿ, ಕೂಡ್ ಬರ್ರಿ, ಒಂದೆರಡು ಜಾಗಿ ಕುಡಿದು ಕೇಸಿನ ಹೋಗ ಮತ್ತೆ ಬರ್ರಿ. ಏವಾ ಚಾಗಿಯಲ್ಲಿ ಬೇಡ, ಮೊದ್ಲ ಹುಡುಗಿ ನೋಡಿ ಬರಂಬ್ರತ್ತ, ಬರುವಾಗ ಬೇಕಾದ್ರೆ ಬರ್ತೀವತ್ತಿ ಮನೆಗೆ. ಹಾಂ ಈಗ ಟೈಮ್ ಆಗ್ಯದಲ್ಲ, ಮತ್ತೆ ಸಂಜೆ ಆದ್ರೆ ಚಲೋ ಅನ್ಸಲ್ಲ ಹುಡುಗಿ ನೋಡಕ, ಅದಕ್ಕೆ. ಅಯ್ಯ ಇಲ್ಲ, ಒಂದು ಇಟ್ಟ ಶರ್ಬತ್ ಗಿರ್ಬತ್ತರ ಕುಡ್ದು ಹೋಗ್ತಿದ್ರಲ್ಲ, ಕುಡ್ಕೆ ಹೋಗ್ತಿರ್ತ ಬರ್ರಿ. ಬ್ಯಾಡ ಬಿಡುವ, ಈಗ ಊಟ ಮಾಡೇ ಬಂದೀವಿ, ಏನು ಬಕ್ಕಳ ದೂರ ಅದನು. ಬೇರೆ ಊರಿಗಾರ ಬಂದಿದ್ರ ಏನೋ ಒಂದು ಮಾತವ, ಇದ್ದೂರಾಗೆ ಅಲ್ಲ ಏನು ಅದೇನು ಅಂತ ಪರಿ ಇದು ಇಲ್ಲ. ಮತ್ತೆ ಬರುವಾಗ ನೋಡ ಮತ್ತೆ ಬರ್ತೀವತ್ತ ಬಂದ್ರೆ ಹೋಗಂಬ್ರತ್ತ. ಮತ್ತೆ ದೂರ ಆಕೈತೇನೋ ಮನೆ? ಇಲ್ರಿ ಇಲ್ಲ, ಅಚ್ಚ ಕಡೆ ಒಣಗೆ ಅದ ರೀ. ಹಾಂ ಅಂದ್ರೆ ಹೋಗಂಬ್ರಿ? ಹ್ಞೂ ನವ ಹೋಗಮಂತ ಬರ್ರಿ. ಹಾಂ ಆಯ್ತು ತೋರಿ, ಬರ್ರಿ ಹೋಗಂಬ್ರತ್ತ. ಏನಾರು ತಗೋಬೇಕೇನ್ರಿ? ಏನಿಲ್ಲ ಬಿಡು, ನಾ ಎಲ್ಲ ತೊಗೊಂಬಂದಿವತ್ತ. ಹ್ಞೂ ಹೋಗಂಬ್ರತ್ತ. ಆತ್ರಿ ಅಂದ್ರೆ ಬರ್ರಿ ಅಂದ್ರೆ. ಇದ ನೋಡ್ರಿ ನಮ್ಮ ಅಕ್ಕನ ಮನಿ, ಸ್ವಂತ ಅದ ರೀ ಮನಿ. ಹೌದಾ, ಸ್ವಂತ ಅದ ಮನಿ? ಹಾಂ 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 ಚಲೋ ಕಟ್ಸಾರ ಬಿಡು ಮನಿ, ದೊಡ್ಡದದ ಮನಿ. ಹ್ಞೂ ಹ್ಞೂ ರೀ, ಮನಿ ದೊಡ್ಡದೇ ಅದ ರೀ, ಚಲೋನೇ ಕಟ್ಸಾರ ನೋಡ್ರಿ. ಹಾಂ ಬರ್ರಿ ಒಳಗೆ ಬರ್ರಿ, ನಾನು ಕರಿತೀನಿ, ಅಕ್ಕ ಒಳಗಿರ್ಬೇಕು, ಬರ್ರಿ ಒಳಗೆ. ನೋಡ ಗುಂಡು ನೋಡು, ರಂಗೋಲಿ ನೋಡು ಎಷ್ಟು ದೊಡ್ಡದು ಹಾಕ್ಯಾರ. ಹಾಂ ಅಲ್ಲ ಮತ್ತು ಈ ರಂಗೋಲಿ ನೋಡಿದ್ರೆ ಗೊತ್ತಾಕೈತಿ ಬಿಡು, ಎಷ್ಟು ಸಂಸ್ಕೃತವಂತರಾರ, ಎಷ್ಟು ಶಾಸ್ತ್ರ ಸಂಪ್ರದಾಯ ಪಾಲಿಸ್ತಾರ ಅಂತ ಹೇಳ್ಕಿಸಿಂದ. ಹಾಂ ಹುಡುಗಿನೂ ಹಂಗೆ ಇದ್ದಿರ್ಬೇಕು. ಈಗ ಹುಡುಗಿ ಪಾಸ್ ಆಯ್ತಂದ್ರ ಸುಮ್ಮ ಒಪ್ಕೊಂಬಿಡು ನೋಡು. ಹಾಂ ಏ ಆತು ಬಿಡುವೆ, ಎಷ್ಟು ಸಲ ಹೇಳ್ತಿದ್ದಿ? ಏನು ರಂಗೋಲಿ ನೋಡಿ ಹುಡುಗಿ ಒಪ್ಕೊಳ್ಳ ನಾನು? ಮೊದಲು ಹುಡುಗಿ ನೋಡ್ತೀನಿ ತಡಿಯಲ್ಲ. ಏನೋ ಅನ್ನಕತ್ತನ್ರಿ ಗುಂಡು? ಅದೇನಿಲ್ಲ, ನಾನು ರಂಗೋಲಿ ನೋಡು ಎಷ್ಟು ಚಂದ ಹಾಕ್ಯಾರ, ಹುಡುಗಿನೇ ಹಾಕಿರ್ಬೇಕು ಅಂತ ಅದೇ ಮಾತಾಡಕತ್ತಿದ್ವಿ. ಹ್ಞೂ ರೀ ಬರಬ್ಬರ್ ಹೇಳಿದ್ರು ನೋಡ್ರಿ. ಎಲ್ಲ ನಮ್ಮ ಮನ್ಯಾಗ ನಮ್ಮ ಅಕ್ಕನ ಮಗಳೇ ಮಾಡ್ತಾಳ್ರಿ, ಆಕಿನೇ ಹಾಕ್ಯಾಳ ನೋಡ್ರಿ. ಯಾ ಭಾಳ ಚಂದ ಹಾಕ್ಯಾಳ ರಂಗೋಲಿ. ಚಲೋ ಅದ್ ಬಿಡು. ಬರ್ರಿ ಒಳಗೆ ಹೋಗಂ ಬರ್ರಿ. ಹಾಂ ಆತ್ ನಡಿವ ನಡಿ ಬರ್ರಿ. ಜಲ್ಜ ವಂಜ ತನುಜ ಬರ್ರಿ ಒಳಗೆ ನಡ್ರಿ. ಬರ್ರಿ ಅಣ್ಣಾರ ಕೂಡ್ ಬರ್ರಿ, ನೀವು ಕರಿತೀನಿ ಅಕ್ಕಗ. ಅಕ್ಕ ಏ ಅಕ್ಕ, ಒಂದಿಟ್ಟ ಜಾಗ ಹತ್ತಿದರಿ, ಏನು ಅನ್ಕೋಬೇಡ್ರಿ. ಅಯ್ಯ ಇರ್ಲಿ ಬಿಡು ಸುಧಾಮಣಿ, ಅದೇನ ಎಲ್ಲರ ಮನೆಗೆ ಇದ್ದಿದ್ದಲ್ವ, ಮತ್ತೆ ಇಸ್ ಮಂದಿವಿ ಜರ ಹತ್ತು ಅನಿಸ್ತದ. ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ?
ಹ್ಞೂ ರೀ, ಆರಾಮಿದೀವಿ ನೋಡ್ರಿ. ನೀವು ರೀ, ನೀವು ಆರಾಮಿದ್ದೀರಿ? ಅಣ್ಣವ್ರು ಆರಾಮಿದ್ದೀರಿ? ಏ ನಾವು ಮಸ್ತ್ ಇದೀವಿ ನೋಡ್ರಿ ಅಣ್ಣವ್ರ, ಆರಾಮ್ ಆರಾಮಿದೀವಿ ನೋಡ್ರಿ. ಹ್ಞೂ, ಮತ್ತೆ ಸುಧಾಮಣಿ ಈಗ ಬಂದೇನವಾ ನೀನು?
ಹ್ಞೂ ರೀ ಬಾಬಾರ, ಇವಾಗ ಬಂದೆ ನೋಡ್ರಿ. ಅದೇ ರಾಹುಕಾಲ ಇತ್ತಲ್ರಿ, ಮತ್ತೆ ರಾಹುಕಾಲ ಕರ್ಕೊಂಡು ಬಂದ್ರಾಯ್ತಂತ ಹೇಳಿ ನಿಂತಿದ್ದೀನಿ ರೀ. ಮತ್ತೆ ಚಾ ಕುಡಿ ಅಂದ ಅವರು ಚಾನು ಕುಡಿಲಿಲ್ಲ, ಶರ್ಬತ್ನು ಕುಡಿಲಿಲ್ಲ. ಹುಡುಗಿ ನೋಡಮ್ಮ ಮೊದಲು, ಆಮೇಲೆ ಸಂಜೆ ಕತಿ ಅಂತಂದ್ರಲ್ಲ, ಅದಕ್ಕೆ ಕರ್ಕೊಂಬಂದೇನ್ರಿ. ಎಲ್ಲಿ ತಯಾರಾಗ್ಯಾಳ್ರಿ? ಹಾಂ ತಯಾರಾಗ್ಯಾಳ ಸುಧಾ, ತಯಾರಾಗ್ಯಾಳ. ಇನ್ನೇನು ಕರ್ಕೊಂಬರೋದ, ನಡಿ ಕರ್ಕೊಂಬರೋಣ ಬಾ.
ಯಾ ಮೊದಲು ಒಂದಿಟ್ಟು ನಾಷ್ಟ ಕೊಡ್ರಲ್ಲ, ಮತ್ತೆ ಆಮೇಲೆ ತೋರ್ಸಕತ್ತಿರತ್ ಹುಡುಗಿಗೆ. ಹಾಂ, ಮೊದಲು ಒಂದಿಟ್ಟು ಉಪ್ಪಿಟ್ಟು ಶಿರಾ ಕೊಡ್ರಿ, ಆಮೇಲೆ ತೋರ್ಸಕತ್ತಿರತ್ತ.
ಆತ ಆತ್ ತಗೋರಿ, ಹಂಗೆ ಮಾಡಮಂತ್ರಿ ಅಂದ್ರೆ. ಅಕ್ಕ ನೀ ಎಲ್ಲರಿಗೂ ಉಪ್ಪಿಟ್ಟು ಸೀರೆ ಕೊಡು, ನಾ ಒಂದಿಟ್ಟು ನೋಡ್ತೀನಿ ಅಂತ ಹೆಂಗಳತ್ತ ಹೇಳ್ಕೇಸಿಂದ. ಆತ್ ಬಿಡು ಅಂದ್ರೆ ಎಲ್ಲರಿಗೂ ನಾ ಕೊಡ್ತಿರ್ತೀನಿ, ಒಂದಿಟ್ಟು ನೋಡಿ ತಯಾರಾಗ್ಯಾಳ ಅಂತ.
ಮತ್ತೇನ್ರಿ ಅಣ್ಣವ್ರ, ಮತ್ತು ಬೆಳೆಯೋದು ಎಲ್ಲ ಚಲೋ ಅವ್ರಿ? ಏನು ಹಾಕಿರಿ ನೀವು? ಏ ಏನಿಲ್ಲ ಬಿಡ್ರಿ, ನಮ್ದೇನು ಹೊಲಗಿಲ್ಲ ಏನಿಲ್ರಿ. ನಾವೇನು ಹೊಲಗಿಲ್ಲ ಏನಿಲ್ರಿ. ಅಟ್ಟಾರಿ, ನಾವು ನೌಕರಿನೇ ಮಾಡ್ತಿದ್ದೀವಿ ರೀ. ಒಂದು ಮಗನೂ ನೌಕರಿನೇ ಮಾಡ್ಲತ್ತನ್ರಿ. ನಮ್ದೇನೇನು ಹೊಲ ಏನಿಲ್ರಿ. ಏ ಆರಾಮ್ ತೋರಿ ಅಂದ್ರ. ಏನ್ರಿ ಹೊಲ ಇದ್ದವ್ರದ್ದು ಕತಿ, ಏನು ಕೇಳ್ಬಾರ್ದು ಬಿಡ್ರಿ. ನೌಕರಿ ಮಾಡೋರ್ದ ಚಲೋ ರೀ, ಇವತ್ತು ನಾಳೆ ಆರಾಮ್ ಇರ್ತಾರ್ರಿ. ಏನ್ರಿ ಆರಾಮ್ ರೀ, ಹಂಗೆ ರೀ ಅನ್ನೋರ. ಮತ್ತೆ ರೀ ಏನು ಎಲ್ರಿ, ಮತ್ತು ಯಾರೂ ಇಲ್ರಿ ಮನ್ಯಾಗ? ಏ ಇಲ್ಲ ಇಲ್ಲ ಇಲ್ರಿ, ನಾನು ನಮ್ಮ ಮನೆಯವರು ಮಗಳು ಅಟ್ಟ ರೀ, ಮತ್ತೆ ಯಾರಿಲ್ಲ ನೋಡ್ರಿ. ಕುಂದ್ರಿ, ಒಂದಿಟ್ಟ ಒಂದಿಟ್ಟ ಎಲ್ಲಿ ಅಡ್ಗೆ ತರ್ತೀನಿ ರೀ, ಕುಂದ್ರಿ. ಹಾಂ ರೀ. ಆತು ಆತು ಹೇಳ್ರಿ, ತೊಗೊಂಬರ್ರಿ.
ಅಕ್ಕ ಇಲ್ಲಿ ಇನ್ನೊಂದು ಎರಡು ಪ್ಲೇಟ್ ತೊಗೊಂಬ ಉಪ್ಪಿಟ್ಟು. ಏ ಬ್ಯಾಡ್ ಬ್ಯಾಡ್ ಬಿಡ್ರಿ, ಈಗ ಊಟ ಮಾಡಿ ಬಂದೀವಿ, ಏನು ಹಸುವಿಲ್ರಿ, ಒಂದ್ರಾಗ ಇಬ್ಬಿಬ್ರು ತಿಂತೀವಂತ್ರಿ, ಬ್ಯಾಡ್ರಿ. ಹಾಂ ಸಾಕು ಸಾಕ್ರಿ. ಹಾಂ ಅಯ್ಯ ಹೌದ್ರಿ, ಬೇರೆ ಬೇರೆ ಪ್ಲೇಟ್ನ ಕೊಡ್ತೀವಿ ತಗೋರಲ್ಲ. ಇರ್ಲಾಕ್ ಬಿಡ್ರಿ, ಮತ್ತೆ ಸುಮ್ಮನೆ ಎಲ್ಲ ಬಳಸ್ಕೊಂಡು ಕೊಡ್ತೀರಿ. ಈಗ ಊಟ ಮಾಡೀವಿ, ಹಿಂಗ ಬಂದೀವಿ ನೋಡ್ರಿ, ಅದಕ್ಕೆ ರೀ ಹಸಿವಿಲ್ರಿ, ಬ್ಯಾಡ್ರಿ. ಹಾಂ ಸುಮ್ಮ ಬ್ಯಾಡ ಅನ್ಬಾರ್ದು ಅಂತೇಳಿ ಒಂದು ಎರಡು ಎರಡು ತಿಂತೀನಿ ರೀ. ಹಾಂ ಆತ ಆತ್ ತೋರಿ, ತಿನ್ರಿ, ಹುಡುಗಿ ಬರ್ತಾಳ್ರಿ. ಹಾಂ ಅಲ್ಲ ಸುಧಾಮಣಿ, ಇವ್ರೇನ ನೀನು ಹೆಣ್ಣು ನೋಡಕ್ಕೆ ಬಂದಾರ ಏನು ಒಳಗುಳಕ್ಕೆ ಬಂದಾರ? ಅಲ್ಲ ಈಸ್ ಮಂದಿ ಬಂದಾರ, ನೀ ಹೇಳ್ಬೇಕಿಲ್ಲ ಮೊದಲೇ ಈಸ್ ಮಂದಿ ಬರ್ತಾರ ಅಂತ ಹೇಳಿ. ಅಯ್ಯ ನನಗರ ಏನು ಗೊತ್ತಿತ್ತು ಬಿಡು, ಈಸ್ ಮಂದಿ ಬರ್ತಾರ ಅಂತ ಹೇಳಿ. ಅಲ್ಲ ಅವ್ವ ಅಪ್ಪ ಮಗ ಅಟ್ಟ ಬರ್ತಾರ ತಿಳ್ಕೊಂಡಿಲ್ವಾ, ಈಸ್ ಮಂದಿ ಬರೋದು ನನಗೇನು ಗೊತ್ತಿತ್ತನು? ಅಲ್ಲ ಕೂಡಿ ನಾ ಮಾಡಾದ ಉಪ್ಪಿಟ್ಟು ನಾಲ್ಕೈದು ಮಂದಿ ಸಲುವಾಗಿ ಮಾಡೀನಿ. ಈಸ್ ಮಂದಿ ಬಂದಾರ, ಉಪ್ಪಿಟ್ಟು ಪುನಃ ಪುಣ್ಯಕ ಒಂದೇ ಪ್ಲೇಟ್ನಾಗ ಇಬ್ಬರು ತಿಂತೀನಿ ಅಂದ್ರವ, ಎಲ್ಲರ ಇನ್ನೊಂದೊಂದು ಪ್ಲೇಟ್ ಕೊಡೋಂದಿರ ಏನು ಮಾಡೋದಿತ್ನ? ಅಯ್ಯ ಇಲ್ಲ ಬಿಡು, ಈಗೇನು ಕೇಳಿಲ್ಲಲ್ಲ ಬಿಡು. ಒಂದಿಟ್ಟು ಇದು ಮಾಡು, ಹುಡುಗಿಗೆ ಕರ್ಕೊಂಡು ಬಾ ನೋಡು, ರೆಡಿ ಆಗ್ಯಾಳ ಇಲ್ಲ ನೋಡ್ ಕೇಸಿನ ಚೈತ್ರ, ರೆಡಿ ಆಗಿಲ್ಲ ಅಂದ್ರೆ ಕರ್ಕೊಂಡು ಬಾ ಜಲ್ದಿ. ಹಾಂ ಆತ ಆತ ಹೇಳ, ಕರ್ಕೊಂಬರ್ತೀನಂತ. ನೀ ಇದೆಲ್ಲ ಪ್ಲೇಟ್ಗಳೆಲ್ಲ ತೆಗೆದಿಟ್ಬಿಡು ಜರ, ಮತ್ತೆ ಕೇಳಕ್ಕೆ ಹೋಗ್ಬೇಡ ಉಪ್ಪಿಟ್ಟು ಬೇಕೇನಂತ ಹೇಳಿ. ಇಲ್ಲ ಉಪ್ಪಿಟ್ಟು ಖಾಲಿ ಆಗ್ಯದ ಪೂರಾ. ಏ ಆತು ಬಿಡು, ಕೇಳಲ್ಲ ನಂಗೆ ಗೊತ್ತದಿಲ್ಲ. ಹಾಂ <laughs> ಆತ್ರಿ, ಬರ್ತಾಳ್ರಿ. ಹಾಂ ಹುಡುಗಿ ಕರ್ಕೊಂಬರಕ್ಕೆ ಹೇಳೇನ್ರಿ, ಬರ್ತಾಳ್ರಿ. ಅಯ್ಯ ಯಾಕ ಏನೋ ಬರಲಿಲ್ಲ ಚೈತ್ರ? ಅಯ್ಯ ಬರಕತ್ತಾ ತಡಿಯವ, ಬರತಾ, ಆಕಿನ ಏನೋ ತಯಾರಾಗತ್ತ ಬರತಾ ಅಂದಂಗ. ಅಲ್ಲ ಇವ್ರೇನು ಹೊಸ ಮಂದಿ ಬೀಗರು ಬಿಚ್ಚರು ಎಲ್ಲರಿಗೂ ಕರ್ಕೊಂಬಂದಾರ ಏನಿವ್ರು? ಏವ ಎಲ್ಲಿ ಬೀಗರು ಬಿಚ್ಚರು ಅವ್ರು? ಹೊಸ ಮಂದಿ ಒಂದ ಮನೆನೂರ, ಅಷ್ಟು ಮಂದಿ ಮಕ್ಕಳು ಹಳೆಂದರು.
ಅಲ್ಲ, ಹೆಣ್ಣು ನೋಡಕ ಮಕ್ಕಳು ಅಳೆದರು ಎಲ್ಲರಿಗೂ ಕರ್ಕೊಂಡ್ಬರ್ತಾರೆ ನೀವು? ಅಯ್ಯ, ಅವ್ರ ಮನೇಲಿ ಪದ್ಧತಿನ ಹಂಗದೇವ. ಅವರು ಹೆಣ್ಮಕ್ಳು ಬಿಟ್ಟು ಏನು ಮಾಡಂಗಿಲ್ಲ. ಹೆಣ್ಮಕ್ಳ ನೋಡಿ ಪಾಸ್ ಮಾಡಬೇಕು. ಈಗ ನಿನ್ನ ಮಗಳಿಗಾದ್ರೂ ಅಟ್ಟನ ಹೆಣ್ಮಕ್ಳು ನೋಡಬೇಕು ಮೊದಲ. ಹುಡುಗ ಒಪ್ಕೊಂಡಂದ್ರ ಆಮೇಲೆ ಅಕ್ಕದವ್ರಿಗೆ ಒಪ್ಪಿಗೆ ಆಗ್ಬೇಕು.
ಸುಧಾಮಣಿ, ಏನೋ ಮಾತಾಡಕತ್ತೀರಿ? ಹಾಂ, ಏನಾರ ಕೇಳತ್ತಿತ್ತನು?
ಏನಿಲ್ರಿ ಅಕ್ಕೋರ, ಅದ ಅಕ್ಕಗ ಹೇಳತ್ತಿದ್ದೇನ್ರಿ, ಯಾರ್ಯಾರ ಅಂತ ಹೇಳ್ಕೇಸಿಂದ ಹೇಳತ್ತಿದ್ದೇನ್ರಿ, ಗೊತ್ತಿಲ್ಲಲ್ರಿ ಅವ್ರಿಗೆ ಅದಕ್ಕೆ. ಅಯ್ಯ ಹೌದನ? ಹಾಂ ಹಾಂ, ಆತ ಆತ ಹೇಳಿ. ಏನಿಲ್ರಿ ಅಕ್ಕೋರ, ಮೂವರು ಹೆಣ್ಮಕ್ಳು ರೀ, ಒಬ್ಬ ಮಗ ಗಂಡಸ್ ಮಗ ರೀ ನಮಗೆ. ಅಲ್ಲಿ ಲಾಸ್ಟಿಗೆ ಕೂತಾರಲ್ರಿ, ಅವ್ರ ಆಕಿ ದೊಡ್ಡ ಮಗಳ್ರಿ ಜಲ್ಜಾ ಅಂತ ಹೇಳಿ. ಅವ್ರೇನದಂದ್ರೆ ದೊಡ್ಡ ಹಳೆ ಅಂದ್ರಿ. ಆಮೇಲೆ ಈಕಿ ನೋಡ್ರಿ ನನ್ನ ಬಾಜು ಕೂತಾಕಿ, ಈಕಿ ಸಣ್ಣಾಕಿ ರೀ ವಂಜ ಅಂತ ಹೇಳ್ರಿ. ಇವ್ರು ಏನದಂದ್ರೆ ಎರಡನೇ ಹಳೆ ರೀ. ಆಮೇಲೆ ಈ ಕಡೆ ಕೂತಾರ ನೋಡ್ರಿ ಚೂಡ್ದಾರ್ ಹಾಕೊಂಡು, ಆಕಿ ಮೂರನೇದಕ್ರಿ ತನುಜ ಅಂತ ಹೇಳ್ರಿ. ಆಕಿ ಅವ್ರ ಬಾಜು ಕೂತಾರು ಅವ್ರ ಗಂಡ್ರಿ ಮೂರನೇ ಹಳೆದವ್ರಿ. ಅವ್ರ ನಮ್ಮ ಮನೆಯವ್ರಿ, ಇವ ಮಗ ರೀ. ನಾ ಇಷ್ಟ ಮಂದಿರಿ ನಮ್ಮ ಮನೆಗೇನು. ಏವ ಇಡೀ ಕಂದನಿಗೆ ಕರ್ಕೊಂಬಂದು ಇಷ್ಟ ಮಂದಿ ಅಂತ ಹೇಳ್ತಾರೆ. ಏವ ನೀ ಏನು ಇಷ್ಟು ಮಂದಿಗೆ ನನ್ನ ಮಗಳು ಮಾಡಿ ಹಾಕ್ಬೇಕಂದ್ರೆ ಸತ್ತ ಹೋತಾಳೆ ಅನಿಸ್ತದ. ಏ ಸುಧಾಮಣಿ, ಸುಧಾಮಣಿ, ಕಿಲ್ ಕೇಳ. ಏನು ಬೇಕಾ ಎಲ್ಲರ ಮುಂದೆ ಏನು ನಿಂದು ಏನು ಗುಸು ಗುಸು ಪಿಸು ಪಿಸು ಅನ್ನಲ್ಲ ಅವರು, ಏನು ಹೇಳು? ಇಲ್ಲ ಹುಚ್ಚಿ, ನನ್ನ ಮಗಳಿಗೆ ಪಾಸ್ ಗೀಸ್ ಆಯ್ತು ಮಾಡ್ತು ಅಂತಂದ್ರೆ ನನ್ನ ಮಗಳು ಇವ್ರ ಮನೆಗೆ ಮದುವೆ ಹೋರ ಈ ಮಂದಿಗೆ ಅಡುಗೆ ಮಾಡಿ ಹಾಕ್ಬೇಕಾ ನನ್ನ ಮಗಳು? ಏ ತೆಗಿ, ಅಲ್ಲೆಲ್ಲ ಈ ಮಂದಿಗೆ ಅಡುಗೆ ಮಾಡಿ ಹಾಕ್ತಾಳಕಿ. ಹಾಂ, ಅವ್ರನ್ನೆಲ್ಲರೂ ಇಲ್ಲೇ ಇರ್ತಾರನು, ಯಾವಾಗಾರ ಒಮ್ಮೆ ಬರ್ತಾರ ಹೋಗ್ತಾರ, ಅವ್ರಿಗೇನು ಸಂಸಾರ ಇಲ್ಲನು? ಎಲ್ಲರೂ ಅವ್ರ ಗಂಡನ ಮನೆಗೆ ಹೋಗ್ಯಾರ, ಈಗ ಹೆಣ್ಣು ನೋಡಕ್ಕಂತ ಹೇಳಿ ಬಂದಾರವರು. ಹಾಂ, ಯಾವಾಗಾರ ಇಟ್ಟು ಹೋದಾಗ ಬಂದಾಗ ಮಾಡೋಕ್ಕಾಗಲ್ಲನು ಮತ್ತೆ? ಏ ಅವ್ವ ಹೌದಾ? ಹ್ಞೂ, ನಾ ಎಲ್ಲಿ ಇಸು ಮಂದಿ ಒಂದೇ ಮನೆಗೆ ಇರ್ತಾರೆ ಅನ್ಕೊಂಡಿದ್ನ ಯವ್ವ. ಹ್ಞೂ, ಎದಿನೇ ಹೊಡೆದಿತ್ತಲ್ಲ ನಂದು. ಹ್ಞೂ ಹ್ಞೂ, ಆದರೂ ಏನೋ ಹೇಳವ, ಬಂದಾಗ ಹೋದಾಗಾರ ಮಾಡ್ಬೇಕಲ್ವ ಯವ್ವ ಇಸ್ ಮಂದಿ. ಯವ್ವ ಅಕ್ಕ, ಗೌರ್ಮೆಂಟ್ ನೌಕರಿ ಬೇಕಂತಂದ್ರೆ ಮಾಡ್ಬೇಕವ. ಹಾಂ, ಗೌರ್ಮೆಂಟ್ ನೌಕರಿ ಹಳೇನೇ ಬೇಕತ್ತೆ ಹುಡುಕಿ, ಮತ್ತೆ ಮತ್ತೆ ಮಾಡಬೇಕು. ಮಾಡಲ್ಲ ಅಂದ್ರೆ ಹೆಂಗೆ ನಡೀತದೆ ಹೇಳು? ಹ್ಞೂ ಆತು ತೋರ್ವ, ಏನಾಗಿದ್ದ ಅಲ್ಲಿ. ಈಕಿನೇ ನೋಡ್ರಿ ಹುಡುಗಿ, ಚೈತ್ರ ಅಂತ ಹೇಳ್ರಿ. ಬಾರ್ ಬಾ, ಎಲ್ಲರಿಗೂ ಚಾ ಕೊಡು, ಚಾ ಕೊಟ್ಕೆ ನಮಸ್ಕಾರ ಮಾಡಿ ದೊಡ್ಡೋರಿಗೆ ಬಾ. ಹಾಂ ಆತ್ರಿ ಕಾಕು.
ಎಲ್ಲರಿಗೂ ನಮಸ್ಕಾರ ಮಾಡುವ ಮೊದಲು. ಹಾಂ, ಮತ್ತು ಅವ್ರು ಏನೇನು ಕೇಳ್ತಾರ ಎಲ್ಲದಕ್ಕೂ ಚೆಂದಾಗಿ ಉತ್ತರ ಕೊಡು, ಮಾತಾಡು. ಹಾಂ, ಏ ಅವೆಲ್ಲ ಏನು ಬಿಡ್ರಿ, ಈಗಿನ ಕಾಲದಾಗ ಮಾತಾಡವು ಗಿಡವು. ಹುಡುಗಿ ನೋಡ್ಲಕ್ಕ ಚಂದಳ. ಏನಪ್ಪ ಮತ್ತು ನಿನ್ಗೆ ಹೆಂಗೆ ಅನಿಸ್ತಪ್ಪ ಗುಂಡು?
ಅಪ್ಪ ತಡೀರಿ ಒಂದು ಒಂದು ನಿಮಿಷ, ನಾವು ನೋಡ್ತೀವಿ ಅಂತ ಹೇಳಿವಲ್ರಿ. ಏನು ಈಗ ಕೇಳ್ಬಿಡೋದೇನ್ರಿ ಹಂಗ ಎದ್ರೀಗ? ತಡೀರಿ ನೋಡೋಣ ತಡೀರಿ.
ಅನ್ನೋರ ಬರ್ರಿ, ನಾವು ಹೊರಗೆ ಹೋಗಮಂತ್ರಿ, ಒಂದು ಜರ ಹಿಂಗೆ ಹೊರಗೆ ತಿರ್ಗಾಡ್ಕೊಂಡ್ ಬರಮಂತ ಬರ್ರಿ, ಅವ್ರು ನೋಡ್ಕೊಲ್. ಹಾಂ, ಅದು ಇರೋದೇ ಅಲ್ರಿ, ಮತ್ತು ಹೆಣ್ಮಕ್ಳ ಮೇಲೆ ನೋಡ್ಬೇಕಲ್ತದ್ರಿ. ಹಾಂ, ಬರ್ರಿ ಹೊರಗೆ ಹೋಗಂ ಬರ್ರಿ ನಾವು. ಅದು ಬರಬರತ್ ಬಿಡ್ರಿ ಅನ್ನೋರು, ನಡ್ರಿ ನಾವಿನ್ ಹೊರಗೆ ಹೋಗಂಬ್ರತ್ತ, ಅವ್ರು ನೋಡ್ಕೊಂಡು ಬರ್ರಿ. ಅಣ್ಣಂದ್ರೆ ಬರ್ತೀರಿ ನೀವು?
ಹ್ಞೂ ನಡ್ರಿ ಮಾವ್ರ, ಹೋಗಮ್ ನಡ್ರಿ. ಇಲ್ಲಿ ಕೂತ್ ನಾವೇನು ಮಾಡೋದ? ಈ ಹೆಣ್ಮಕ್ಳದ ಸುದ್ದಿನಾಗ ನಮ್ಗೆ ಯಾಕ್ರಿ, ಅವ್ರು ನೋಡ್ಕೊಂಡು ಬರ್ಲಿ, ನಾವು ಹೊರಗೆ ಹೋಗಮಂತ ನಡ್ರಿ.